ಮತ್ತೆ ಮಂಕು ಕೋತಿ ಮತ್ತು ಲವ್ಲಿ ಗೊರಯ್ಯ ಆಲದ ಮರದ ಕೆಳಗಿರುವ ಮೊಲದ ಮನೆಗೆ ಬರುತ್ತೆ. ಅಲ್ಲಿ ಪೀಕು ಮೊಲ ಅದರ ಕೈಯಿಂದ ನೀರನ್ನು ತೆಗಿತಿತ್ತು.
ಏನೋ ಪೀಕೋ, ಇವತ್ತು ಆಟ ಆಡ್ಲಿಕ್ಕೂ ನಮ್ಮ ಜೊತೆ ಬಂದೇ ಇಲ್ಲ. ನಿನ್ನೆ ರಾತ್ರಿ ಮಳೆ ಬಂದ ನಂತರ ಎಷ್ಟು ಒಳ್ಳೆ ವಾತಾವರಣ ಇದೆ ನೋಡೀಗ.
ಮಳೆಯಿಂದಾಗಿ ನನ್ನ ಗೂಡಲ್ಲಿ ನೀರು ತುಂಬಿಕೊಂಡಿದೆ. ಮಳೆಗಾಲ ನಿಂಗೆ ಒಳ್ಳೇದಿರ್ಬೋದು ಕಣೋ, ಆದರೆ ಅದು ನನ್ನ ಮನೆ ಹಾಳು ಮಾಡಾಕಿದೆ. ಈಗಂತೂ ನನಗೆ ಇರೋಕ್ಕೂ ಮನೆ ಇಲ್ಲ ಕಣೋ. ನೀವು ಹೋಗಿ ಆಡ್ಕೊಳ್ಳಿ, ನಾನಿಲ್ಲಿಂದ ನೀರು ತೆಗಿಬೇಕೀಗ ಅಷ್ಟೇ.
ಮಂಕು ಕೋತಿ ಪೀಕು ಮೊಲ ಇಷ್ಟು ಸಪ್ಪಗಿರೋದು ನೋಡಿ ಬೇಜಾರಾಗುತ್ತೆ ಮತ್ತೆ ಅದಕ್ಕೆ ಸಹಾಯ ಮಾಡೋಣ ಅಂತ ಯೋಚನೆ ಮಾಡುತ್ತೆ.
ನೀನು ಚಿಂತೆ ಮಾಡಬೇಡ, ನಾವು ನಿನ್ನ ಜೊತೆಗಿದ್ದೀವಿ. ನಾವೆಲ್ಲ ಸೇರಿ ನಿಂಗೊಂದು ಮೇಲ್ಗಡೆ ಇರೋ ಒಂದು ಮನೆನ ಮಾಡೋಣ. ಆಗಲ್ಲಿ ನೀರೇ ತುಂಬೋದಿಲ್ಲ.
ಕಷ್ಟ ಸಮಯದಲ್ಲಿ ಸಹಾಯ ಮಾಡೋದು ಸ್ನೇಹಿತರೇ ಅಲ್ವಾ?